ಯಾರು ಬರ್ಲಿಲ್ಲ ಇಟ್ಟಿದ್ನಲ್ಲ, ಎಲ್ಲೋಯ್ತಪ್ಪ? ಓ, ಇಲ್ಲದೆ ಎಲ್ಲ ಅತ್ತೆ ಮಾಡ್ಬಿಟ್ಟವ ಇಲ್ಲಿ. ಉಸ್, ಅಯ್ಯೋ ಸೊಂಟ ನೋವು. ಕಸ ಹೆಂಗೋ ಗುಡ್ಸಾಯ್ತು. ಇವಾಗ ಹೋಗಿ ಮನೆ ಒಳಗೆ ನೀರು ತಂದು ಹಾಕ್ಬಿಟ್ಟು ರಂಗೋಲಿ ಬಿಡಿಸ್ಬಿಡ್ತೀನಿ. ಆಮೇಲೆ ಪಾತ್ರೆ ಬಡಬಿಡ್ಬೇಕಾ, ತಿಂಡಿ ಮಾಡ್ಕೊತೀನಿ. ಫಸ್ಟ್ ಅಣ್ಣ ಫೋನ್ ಮಾಡ್ಬಿಟ್ಟು ಮಕ್ಳು ಕರ್ಕ ಬಂದ್ಬೇಕು. ಅಯ್ಯೋ, ನಂಗೆ ಐತೆಲ್ಲ ಕೆಲಸ ಮಾಡಕ್ಕೆ. ರಂಗೋಲಿ ಬಿಡಿಸುತ್ತಾ ಊರೆಲ್ಲ ನಲಿಯುತ್ತಾ ನನ್ನ ರಂಗೋಲಿ ಚಂದ.
ಪ್ಲಾಸ್ಟಿಕ್ ಟಬ್ಬು ಚೌರ್ಗೆ ನೂರು ರೂಪಾಯಿಗೆ, ನೂರು ರೂಪಾಯಿಗೊಂದು ಚೌರ್ಗೆ, ನೂರು ರೂಪಾಯಿಗೊಂದು ಟಬ್ಬು, ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ಅಯ್ಯೋ ಅಯ್ಯೋ ಬೈರಿ, ಅಯ್ಯೋ ಅಯ್ಯೋ, ಕೇಳಿಸ್ತಲ್ವಾ?
ಬಂದೆ ಕಣಮ್ಮ, ಬಂದೆ ಇರು.
ಹಾ ಭಯ, ಬಿರ್ಬಿರ್ನೆ ಬಾ ಬೇಗನೆ, ಕೆಲಸ ಅದೇ ನಂಗೆ.
ಹೇಳಮ್ಮ, ಏನ್ ಬೇಕು?
ಕಸ ಕಟ್ಟ ಬಿದ ಭಯ. ಅಯ್ಯೋ, ಮುರ್ದೋಗ್ಬಿಟ್ಟದೆ ಕಸ ಕದು. ಹೊಸರಣೆ ನಿಂತವೇ ತಕೊಂಡಿದ್ದೆ, ಅದೇನಂತ ಕೊಟ್ಟು ಮುರ್ದೆ ಹೋದೆ ಹಾಲೆ.
ಅಮ್ಮ, ಅದೆಲ್ಲ ನನ್ನ ಹತ್ರ ತಗೊಂಡಿದ್ದೆ. ನಾನು ಇವತ್ತೇ ಫಸ್ಟ್ ಬಂದಿರೋದು ನಿಮ್ಮ ಊರಿಗೆ, ನನ್ನ ಹತ್ರ ತಗೊಂಡಿದ್ದೀನಿ ಅಂತ ಹೇಳಕ್ಕೆ.
ಅಯ್ಯೋ, ಅದೇನೋ ಕಣೆ, ನಿಂತರನೇ ಇದ್ದ ಅದಕ್ಕೆ ಹಂಗಂದೆ ಬಿಡು. ಒಂದ್ ಟಪ್ ಕೊಡಿದ್ರೆ ಚೆನ್ನಾಗಿರೋದ.
ಯಾವ್ದು ಕೊಡೋಣ ನೋಡಿ, ನೀವು ಯಾವ್ದು ತೋರಿಸ್ತೀರ ಅದನ್ನ ತೆಗೆದು ಕೊಡ್ತೀನಿ.
ಅಲ್ಲಿ ಕೆಂಪದೈತಲ್ಲ, ಅತ್ತ ಕೊಡೆ ಇಲ್ಲಿ.
ಇದಕ್ಕ?
ಹ್ಮ್, ಅದಕ್ಕಂತ ತೈಲಿ ನೋಡ್ತೀನಿ ಹೇಗಿರೋದು.
ತಗಕ್ಕ.
ಅಣ್ಣ, ಗಟ್ಟಿಯಾಗ ಬೇಕಾನೆ ಬಾಳ್ಕೆ ಬಂದವ.
ಕೊಟ್ಟಿದ್ನಲ್ಲ ನೋಡಕ ಇಟ್ಕೊಂಡು, ನಿನ್ಗೆ ಬಾಳ್ಕೆ ಬರ್ತದೆ ಅನ್ಸೂರು ಮಡಿಕಕ್ಕ, ಇಲ್ಲ ಕೊಡಕಾಯ್ತಾಗೆ.
ಅದೇ ಕಣ ಅಂಗಡಿ ಸುಮ್ಮನಿರೋಸಿಯ ತಕೊಳಗಂಟವ.
ಮತ್ ಬೆಳ್ ಬೆಳಗ್ಗೆ ನನ್ನ ಬೆಳ್ ಬೆಳಗ್ಗೆ ವ್ಯಾಪಾರ ನೀನು ಗಟ್ಟಿಯಾಗಿದಾವ, ತೆಳಗಿದಾವ, ಮಂದಾಗಿದಾವ ಅಂತ ಅನ್ಕೊಂಡ್ರೆ ಇಲ್ಲಿ ಪುರಾಣ ಕೂತ್ಕೊಂಡು ಕೇಳ್ಕೊಂಡು ಕೂತ್ಕೊಳ್ಳೋಣಕ ನಾನು. ಬೆಳ್ ಬೆಳಗ್ಗೆ ವ್ಯಾಪಾರ ಮೊದಲು ವ್ಯಾಪಾರ ಮಾಡಬೇಕು. ನಿಂದೆ ಮೊದಲನೇ ಬೋಣಿ, ನನಗೆ ಕಣಿ ಅಂದ್ರೆ ಆಗೋದಿಲ್ಲ ಕಣಕ್ಕ.
ಯಾಕಣ ಕಣಿ ನಾನ್ ಮಾಡ್ತೇನೆ, ನೀನ್ ಮಾಡ್ತೇನೆ, ಸುಮ್ಮನಿರೋಸಿಯ. ಏ.
ಆಯ್ತು ತಗಕ.
ಹಾ ಬಿಡು, ಇದೇ ಇರ್ಲಿ. ಎಷ್ಟು ರೂಪಾಯಿ?
ನೂರು ರೂಪಾಯಿ ಕಣಕ್ಕ.
ಕಮ್ಮಿ ಮಾಡ್ಕೋ, ಒಂದ ಎಂಬತ್ತು ರೂಪಾಯಿ ಮಾಡ್ಕೋ, ಇಪ್ಪತ್ತು ರೂಪಾಯಿ ಬಿಟ್ಬಿಟ್ಟು.
ಅಕ್ಕ, ಮೊದ್ ಮೊದಲೇ ಹೇಳಿವಿನಿ ಬೆಳಗ್ಗೆ ಬೋಣಿ ಅಂತ, ನೀವು ಸುಮ್ಮನೆ ಕಂಜೂಸ್ ಮಾಡಬೇಡಿ. ನಾನು ಹೇಳ್ದೆ ತಾನೇ ನೂರು ರೂಪಾಯಿ ನೂರು ರೂಪಾಯಿ ಅಂತ ಫಿಕ್ಸು ಕಣಕ್ಕ. ನೂರು ರೂಪಾಯಿ ಏನು ತಗೊಂಡ್ರು ನೂರು ರೂಪಾಯಿ ಕಣಕ್ಕ. ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಅಂತ ಮಾಡ್ಕೊಂಡು ಕೂತ್ಕೊಳಕ್ ಅಕ್ಕ. ನೂರು ರೂಪಾಯಿ ತಗೊಳದಾರ ತಗೊಳ್ಳಿ, ಇಲ್ಲಾರ ಕೊಡಿಲಿ ತಗಿ.
ಆಯ್ತು ಬಿಡು, ಇರು ಬತ್ತೀನಿ ಒಳಗಡೆ ಹೋಗಿ ದುಡ್ಡು ತಗೊಂಡು.
ಯಾರೇ ಕೂಗಾಡಲಿ, ಊರೇ ಓರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆ ಚಳಿ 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 ಚಳಿ. ಇವ ಅಮ್ಮ ಏನು ಒಳಗೆ ಹೋದವಳು, ಇಷ್ಟೊತ್ತಾರು ಬರ್ನೇ ಇಲ್ವಲ್ಲ? ಅಕ್ಕ, ಅಕ್ಕ, ದುಡ್ಡು ತಕೋಬೇಕ ಬೇಗನೆ. ಅಯ್ಯೋ, ಮೊದಲನೇ ವ್ಯಾಪಾರ, ಬಾ ಬೇಗನೆ. ನಾನು ಮೊದಲು ಬೇರೆ ಬೇರೆ ಕಡೆಗೆ ಹೋಗಿ ವ್ಯಾಪಾರ ಮಾಡಬೇಕು. ನೀನೇ ಇಷ್ಟು ಲೇಟ್ ಮಾಡಿದ್ರೆ ನಾನು ಎಲ್ಲಕ್ಕ ಹೋಗನೆ? ನಾನು ಹೊಟ್ಟೆ ಮೇಲೆ ಹೊಡಿತೀಯಲ್ಲಕ್ಕ, ಬಕ್ಕ ಬೇಗ.
ಅಯ್ಯೋ ತರಗಂಟಿರು, ಏನಿಂದ ಬಕೆಟ್ ಹೊತ್ಕೊಂಡು ಓಡೋಗ್ಬಿಡ್ತೀನ? ಮನೆಯೊಳಗಿನ ತರಗಂಟೆನೇ ನಿಂಗೆ ಜೋರ ಕಿರ್ಚತಿಯಲ್ಲ.
ಅಯ್ಯೋ, ಸರಿ ಸರಿ, ಕೊಡಮ್ಮ ಈಗ. ನಾನು ವ್ಯಾಪಾರಕ್ಕೆ ಹೋಗ್ಬೇಕು.
ತಗ.
ದಿನ ನಿನ್ನಂಥವ್ರೊಬ್ರು ಸಿಕ್ಬಿಟ್ರೆ ನನ್ನ ವ್ಯಾಪಾರ ಉದ್ಧಾರ ಕಣಮ್ಮ. ಏಯ್.
ಅಯ್ಯೋ ಹೋಗಯ್ಯ ಸುಮ್ಮನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.